ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ, ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನೂ ಕೂಡ ಖಾತೆಗೆ ಜಮಾ ಆಗಿಲ್ಲ. ಯಾಕೆ ಇವತ್ತಿಂದ ಹಣ ಬರುತ್ತೆ ಅಂದಿದ್ರಿ. ಸೊ ಇನ್ನೂ ಕೂಡ ಯಾವ ಖಾತೆಗೂ ಜಮಾ ಆಗಿಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಇದ್ರ ಬಗ್ಗೆ ಸ್ವತಃ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾಗಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಆ ಸ್ಪಷ್ಟನೆ ಏನು ಅನ್ನೋದನ್ನ ವಿಡಿಯೋ ಕ್ಲಿಪ್ಪಿಂಗಲ್ಲಿ ನಿಮಗೆ ಆ್ಯಡ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆಯೇ ಯಾವ ದಿನಾಂಕದಂದು ಹಣ ಜಮಾ ಆಗತ್ತೆ ಅನ್ನೋದ್ರ ಬಗ್ಗೆ ಕೂಡ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ, ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಇನ್ನೊಂದು ವಿಚಾರವನ್ನು ಹೇಳಬೇಕು, ತುಂಬ ಜನಕ್ಕೆ ಇವತ್ತು ಬ್ಯಾಂಕ್ ಕಡೆಯಿಂದನೋ ಅಥವಾ ನೀವು ನೋಡ್ತಾ ಇರ್ಬೋದು ಬೇರೆ ಕಡೆಯಿಂದ ಗೃಹಲಕ್ಷ್ಮಿ ಯೋಜನೆ ಹಣದ ಬಗ್ಗೆ ಒಂದು ಫೋನ್ ಕಾಲ್ ಬರ್ತಾ ಇದೆ ತುಂಬ ಜನ ಗೃಹಲಕ್ಷ್ಮಿಯರಿಗೆ. ಸೊ ನೀವು ಬೇರೆ ಅಕೌಂಟ್ ಮಾಡಿಸ್ಬೇಕು ಅಥವಾ ನೀವು ಇರುವಂಥ ಅಕೌಂಟ್ ಎಲ್ಲಿ ಮೇನ್ ಅಕೌಂಟ್ ಎಲ್ಲಿ ಮಾಡಿಸಿರ್ತೀರೋ ಅಲ್ಲಿ ಹೋಗ್ಬಿಟ್ಟು ಸೊ 108 ನಿಮಗೂ PM ಒಂದು ಯೋಜನೆ ಅಂತ ಹೇಳ್ಬಿಟ್ಟು ಅಲ್ಲಿ ನೀವು ಅಕೌಂಟ್ ಮಾಡಿಸ್ಬೇಕು. ಅದರಲ್ಲಿ ಸೊ ಕರ್ನಾಟಕ ಸರ್ಕಾರದಿಂದ ಅಥವಾ ಕೇಂದ್ರ ಸರ್ಕಾರದಿಂದ ಬರುವಂತಹ ಯೋಜನೆಗಳ ಹಣ ಆ ಖಾತೆಗೆ ಜಮಾ ಆಗತ್ತೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಮಹಿಳೆಯರಿಗೂ ಕೂಡ ಫೋನ್ ಕಾಲ್ ಬರ್ತಾ ಇದೆ. ಸೊ ಇದ್ರ ಬಗ್ಗೆ ಕೂಡ ಕ್ಲಾರಿಟಿಯನ್ನು ಕೊಡ್ತೀನಿ. ಏನಿದು ಗೃಹಲಕ್ಷ್ಮಿ ಯೋಜನೆ ಹಣವನ್ನು ನೀವು ಪಡ್ಕೋಬೇಕಂದ್ರೆ ಏನು ಅಕೌಂಟ್ ಮಾಡಿಸ್ಬೇಕು ಏನು ಅನ್ನೋದ್ರ ಬಗ್ಗೆ ಕೂಡ ಕ್ಲಾರಿಟಿ ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ನನ್ನ ಇನ್ನೊಂದು ಹೊಸ ಚಾನಲ್ ಏನಿದೆ ಲತಾ ನಿಹಾಲ್ ವ್ಲಾಗ್ಸ್ ಅಂತ, ಆ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಇದುವರೆಗೂ ಯಾರಾದ್ರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ ಸ್ನೇಹಿತರೆ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆ. ಗೃಹಲಕ್ಷ್ಮಿ ಯೋಜನೆ 15 ಕಂತಿನ ಹಣವನ್ನು ಪ್ರತಿಯೊಬ್ಬರು ಕೂಡ ಪಡ್ಕೊಂಡಿದ್ದೀರಾ. ಕೆಲವರಿಗೆ ಮಾತ್ರ ಪೆಂಡಿಂಗ್ ಇದೆ. ಸೊ ಇನ್ನು ಕೆಲವರಿಗೆ 16, 17, 18 ಈಗ ಕಂತುಗಳ ಹಣವನ್ನು ಪೆಂಡಿಂಗ್ ಇದೆ, ಯಾರಿಗೂ ಕೂಡ ಜಮಾ ಆಗಿಲ್ಲ ಅಂತಲೇ ಹೇಳ್ಬೋದು. ಒಂದೆರಡು ಜನ ನಿನ್ನೆ ಕಮೆಂಟ್ ಮಾಡಿದ್ರಿ ನಮ್ಮ ಜಿಲ್ಲೆಗೆ ಬಂದ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಇನ್ನೊಂದು ವಿಚಾರವನ್ನು ಇಲ್ಲಿ ಕ್ಲಾರಿಟಿಯನ್ನು ಕೊಡ್ತೀನಿ. ಇನ್ನೂ ಕೂಡ ಯಾರಿಗೂ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗಿಲ್ಲ ಅನ್ನೋದು ಒಂದು ಕ್ಲಾರಿಟಿ ಇರಲಿ. ಬಟ್ ಇಲ್ಲಿ ಕೆಲವೊಂದಿಷ್ಟು ಜನ ಸುಳ್ಳು ಕಮೆಂಟ್ ಮಾಡೋರಿದ್ದಾರೆ, ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಹಣ ಬಂದಿಲ್ಲ ಬಂದಿದೆ ಅಂತ ಸುಳ್ಳು ಸುದ್ದಿಯನ್ನು ಹಬ್ಬಿಸುವಂಥದ್ದು, ಅದನ್ನು ಯಾರು ಕೂಡ ಈ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಪಡ್ಕೊಂತಿರೋರಾಗಲಿ ಅಥವಾ ಪಡ್ಕೊಂಡಿರೋರಾಗಲಿ ನಂಬಕ್ಕೆ ಹೋಗ್ಬೇಡಿ. ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆಯ 16, 17 ಕಂತಿನ ಹಣವನ್ನು ಯಾರ ಮಹಿಳೆಯರ ಖಾತೆಗೂ ಜಮಾ ಹಾಕಿಲ್ಲ. ಆ ಥರ ಏನಾದ್ರು ಅಪ್ಡೇಟ್ ಬಂದರೆ ಖಂಡಿತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗತ್ತೆ, ಯಾಕಂದರೆ ಒಬ್ರಿಗೆ ಹಾಕಿ ಒಬ್ರಿಗೆ ಬಿಡಲ್ಲ ಸರ್ಕಾರ, ಎಲ್ಲರಿಗೂ ಕೂಡ ಜಮಾ ಮಾಡುತ್ತೆ. ಸೊ ಇದೊಂದು ವಿಷಯ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಿನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಕೆಲವೊಂದಿಷ್ಟು ಜನರಿಗೆ ಎಷ್ಟು ಉಗಿದ್ರು ಅಷ್ಟೇ ಅಂತ ಹೇಳ್ಬಿಟ್ಟು. ಹಾಗೇನೆ ಇವತ್ತು ಕೂಡ ಅದೇ ಒಬ್ಬ ವ್ಯಕ್ತಿ ಮನೋಜ್ ಅಂತೆ. ಸೊ ಅವನು ಕಮೆಂಟ್ ಮಾಡಿದ, ಏನೋ ಅವನಿಗೆ ಬಾಯಿಗೆ ಬಂದಂಗೆ ಕಮೆಂಟ್ ಮಾಡ್ತಾನೆ, ಅವನಿಗೆ ಮಾನ ಮರ್ಯಾದೆ ಇಲ್ವೋ ಅಥವಾ ಅವನಿಗೆ ಅಕ್ಕ ತಂಗಿ ಇಲ್ವೋ ಅಥವಾ ಅವನು ನಮ್ಮಂಗೆ ಮರ್ಯಾದೆ ಕೊಡಲ್ವೋ ಅನ್ನೋದು ಗೊತ್ತಿಲ್ಲ. ಇಂಥ ಕಮೆಂಟ್ ಮಾಡುವ, ಕೆಟ್ಟದಾಗಿ ಕಮೆಂಟ್ ಮಾಡುವ ಮನುಷ್ಯರು ಇದ್ರೂ ಅಷ್ಟೇ, ಅವರು ಹೋದರೂ ಅಷ್ಟೇ, ಅವರು ನಿಜವಾಗ್ಲೂ ಅಂಥ ಜನ ಭೂಮಿಗೆ ಭಾರ ಅಂತ ಹೇಳ್ತೀನಿ. ಇಂಥವರಿಂದ ಸಾಕಷ್ಟು ಜನರ ಮರ್ಯಾದೆ ಹೋಗುತ್ತೆ, ಜೊತೆಗೆ ಅವ್ರ ಅಪ್ಪ ಅಮ್ಮನ ಮರ್ಯಾದೆ ಹೋಗುತ್ತೆ ಅನ್ನೋದು ಅವ್ರಿಗೆ ಅರ್ಥ ಆಗಲ್ಲ. ಸೊ ಬಾಯಿಗೆ ಬಂದಂಗೆ ಕಮೆಂಟ್ ಮಾಡೋದು, ಅದ್ರ ಬಂದು ಅವ್ರಿಗೆ ಏನು ಲಾಭ ಸಿಗುತ್ತೋ ನನಗೆ ಗೊತ್ತಿಲ್ಲ. ಆ ಕಮೆಂಟ್ಗಳನ್ನ ಹೇಳಲಿಕ್ಕೂ ನನಗೆ ಇಷ್ಟ ಇಲ್ಲ. ಸೊ ಅಷ್ಟು ಮರ್ಯಾದೆ ಇಲ್ಲದೆ ಅಂತ ಕಮೆಂಟ್ ಮಾಡೋರಿಗೆ ಅವ್ರ ಅವ್ರ ಅಪ್ಪ ಅಮ್ಮಂಗೆ ಮರ್ಯಾದೆ ಕೊಡಲ್ಲ. ಫಸ್ಟ್ ಆಫ್ ಆಲ್ ಅವ್ರ ಹೆಂಡತಿ ಮಕ್ಕಳು ಅಥವಾ ಅವ್ರ ಅಕ್ಕ ತಂಗಿ ಈ ಥರ ಅವ್ರ ಫ್ಯಾಮಿಲಿಗೆ ಒಂದು ಮರ್ಯಾದೆ ಕೊಡಲ್ಲ. ಅವರಿಗೆ ಫ್ಯಾಮಿಲಿಗೆ ಮರ್ಯಾದೆ ಕೊಡ್ದಿರೋರು ಬೇರೆ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ತಾರೆ ಅಂತ ನಾನು ಯೋಚನೆನೇ ಮಾಡಲ್ಲ. ಅಂಥವ್ರಿಗೆ ದೇವ್ರಿದ್ದಾನೆ, ದೇವ್ರು ನೋಡ್ಕೊಂಡೇ ನೋಡ್ಕೊತಾನೆ, ಖಂಡಿತ ಆ ದೇವ್ರು ಎಲ್ಲೂ ಬಿಡಲ್ಲ. ಸೊ ಯಾಕಂದರೆ ಪಾಪ, ನಾವು ಮಾಡಿದ ಪಾಪವನ್ನು ನಾವು ಇಲ್ಲೇ ಅನುಭವಿಸ್ಬೇಕು ಅನ್ನೋದು ದೊಡ್ಡವ್ರು ಹೇಳಿದ ಮಾತುಗಳು ಎಷ್ಟು ನಿಜವೋ ಹಾಗೇನೆ. ಸೊ ನಾವು ಒಬ್ರಿಗೆ ಕೆಟ್ಟದಾಗಿ ಮಾತಾಡಿದಾಗ ನಮಗೆ ಕೂಡ ಕೆಟ್ಟದಾಗಿ ಮಾತಾಡ್ತಾರೆ ಅನ್ನೋದು ಅಷ್ಟೇ ಕೂಡ ನಿಜ. ಸೊ ಈ ಥರ ಕಮೆಂಟ್ ಮಾಡೋರಿಗೆ ನಾನು ಎಲ್ಲೂ ಕೂಡ ಸೊಪ್ಪನ್ನು ಹಾಕಲ್ಲ. ಜೊತೆಗೆ ನೀನು ಮಾಡಿದ ಪಾಪವನ್ನು ನೀನು ಖಂಡಿತ ಅನುಭವಿಸ್ತೀಯ ಅಂತ ಹೇಳ್ತೀನಿ. ಇವತ್ತೇನಾದರೂ ನೀನು ವಿಡಿಯೋ ನೋಡ್ತಾ ಇದ್ರೆ ಖಂಡಿತ ನಿನಗಿದು ನಿಮ್ಮಂಥವ್ರಿಗೆ ಹೇಳಿದ್ರು ಅರ್ಥ ಆಗಲ್ಲ ಫಸ್ಟ್ ಆಫ್ ಆಲ್. ಬಟ್ ನಾನು ಹೇಳ್ತಾ ಇದ್ದೀನಿ ಏನಂತ ಅಂದರೆ, ನೀನು ಈ ಥರ ಕಮೆಂಟ್ ಮಾಡೋದು ತಪ್ಪೋ ಸರಿನೋ ನಿನಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಆದರೆ ನೀನು ಮಾಡ್ತಾ ಇರೋದು ಖಂಡಿತ ತಪ್ಪು. ನಿಮ್ಮ ಮನೆಯಲ್ಲಿ ಯಾರು ಬುದ್ಧಿ ಹೇಳೋಕ್ಕೆ ಜನ ಇಲ್ವೋ, ಅಥವಾ ನೀನು ಬೆಳೆದಿರುವಂತಹ ಸುತ್ತಮುತ್ತಲಿನ ವಾತಾವರಣನೇ ಅಂಥದ್ದು, ಅಥವಾ ನಿನಗೆ ಬುದ್ಧಿ ಇದೆಯೋ ಅಥವಾ ತಲೆಯಲ್ಲಿ ಏನು ತುಂಬಿಕೊಂಡಿದೆಯೋ ನನಗೆ ಗೊತ್ತಿಲ್ಲ. ಆದರೆ ನೀನು ಇದೇ ಥರ ನೀನು ಬೇರೆಯವರಿಗೆ ಕಮೆಂಟ್ಗಳನ್ನ ಮಾಡ್ತಾ ಹೋದರೆ ನೀನು ಇರುವಂಥ ಜಾಗದಲ್ಲಿ ಹುಡ್ಕೊಬಂದು ನಿನಗೆ ಹೊಡೆಯೋದಂತೂ ಗ್ಯಾರಂಟಿ ಹೌದು. ಸೊ ನೀನು ಬೇರೆಯವ್ರ ಮನೆ ಹೆಣ್ಮಕ್ಳಿಗೆ ಮಾತಾಡ್ತೀಯ ಅಂದರೆ ನೀನು ನಿಮ್ಮಮ್ಮ ಹಂಗೆ ಎಷ್ಟು ಮಾತಾಡ್ತೀಯ ಅನ್ನೋದು ಅರ್ಥ ಆಗುತ್ತೆ. ನೀನು ಹೆತ್ತಮ್ಮ ಅಂತಲೂ ಯೋಚನೆ ಮಾಡದೆ ಅವ್ರಿಗೂ ಇನ್ನೂ ಕೂಡ ಕೆಟ್ಟದಾಗೆ ಮಾತಾಡಿರ್ತೀಯ ಅನ್ನೋದನ್ನ ನಾನು ಭಾವಿಸ್ತೀನಿ. ನಮ್ಗೆ ಎಷ್ಟು ಕಮೆಂಟ್ ಮಾಡ್ತೀಯ ಅದ್ರ ಡಬಲ್ ಅಷ್ಟು ನೀನು ಅವ್ರಿಗೆ ಮಾತಾಡಿರ್ತೀಯ ಅನ್ನೋದನ್ನ ನಾನು ಅರ್ಥ ಮಾಡಬೇಕಾಗತ್ತೆ. ಸೊ ನಿನಗೆ ದೇವರು ಸದ್ಯದಲ್ಲಿ ನೀನು ಮಾಡಿರುವಂಥ ಮಾತುಗಳನ್ನ ದೇವರೇ ನೋಡ್ಕೊತಾನೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇಂಥ ಜನರು ಸುತ್ತಮುತ್ತದಲ್ಲಿ ಇದ್ದೇ ಇರ್ತಾರೆ. ಸೊ ಇಂಥವ್ರಿಗೆ ತಲೆ ಕೆಡಿಸ್ಕೋಬಾರ್ದು. ಆದರೆ ಒಬ್ಬರನ್ನ ನೋಯಿಸಿದ ನೋವು ಎಲ್ಲೂ ಹೋಗಲ್ಲ ಅನ್ನೋದು ಸತ್ಯ ಅಲ್ವಾ? ಹಾಗೆಯೇ ಸ್ನೇಹಿತರೆ, ಈಗ ಗೃಹಲಕ್ಷ್ಮಿ ಯೋಜನೆಗೆ ಬರೋದಾರೆ, ಗೃಹಲಕ್ಷ್ಮಿ ಯೋಜನೆ ಹಣ ನಿನ್ನೆ ನಾನು ಒಂದು ವಿಡಿಯೋ ಹಾಕಿದ್ದೆ. ತುಂಬ ಜನ ನನಗೆ ಇಂಪಾರ್ಟೆಂಟ್ ಇದೆ ಮೇಡಮ್, ನನಗೆ ತುಂಬ ಸಹಾಯ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಹೌದು, ನಾನು ಕೂಡ ಸುತ್ತಮುತ್ತ ಆಗಿರುವ ಜನ ಆಗಿರ್ಬೋದು ಅಥವಾ ರಿಲೇಟಿವ್ಸ್ಗಳಿಂದ ಬಾಯಲ್ಲಿ ಕೇಳಿದ್ದೀನಿ, ಗೃಹಲಕ್ಷ್ಮಿ ಯೋಜನೆ ಅನ್ನೋದು ತುಂಬ ಸಹಾಯ ಆಗಿದೆ, ನಮಗೆ ಅನುಕೂಲ ಆಗಿದೆ ಅಂತಲೇ ಹೇಳ್ತಾ ಇದ್ದಾರೆ ಬಿಟ್ಟು ಯಾರು ಕೂಡ ನಮ್ಗೆ ಅನಾನುಕೂಲ ಆಗಿದೆ ಅಂತ ಹೇಳಲ್ಲ. ಅದರಲ್ಲಿ ಕೆಲವೊಂದಿಷ್ಟು ಜನ ಕಮೆಂಟ್ಗಳನ್ನ ಮಾಡಿರ್ತಾರಲ್ಲ, ಅವ್ರಿಗೆ ಅನಾನುಕೂಲ ಆಗಿರಲ್ಲ, ಅನುಕೂಲನೇ ಆಗಿರ್ತಾರೆ. ಬಟ್ ಈ ಏನಂತಾರೆ, ನಂದೊಂದು ಇರಲಿ ಅಂತ ಏನು ತಲೆ ಹಾಕ್ತಾರಲ್ಲ ಅಂಥವ್ರು ಈ ಥರ ಜನಗಳು ಇರ್ತಾರೆ ಅಂತಲೇ ಹೇಳ್ಬೋದು. ಈಗ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಮಾತಾಡಿದ್ದಾರೆ. ಇವತ್ತು ಒಂದು ನ್ಯೂಸ್ ರಿಪೋರ್ಟರ್ ಕೇಳಿರುವಂತಹ ಪ್ರಶ್ನೆಗೆ ಗೃಹಲಕ್ಷ್ಮಿ ಯೋಜನೆ ಹಣ ಇವತ್ತು ಬರತ್ತೆ ಅಂತ ಹೇಳಿದ್ರಿ, 2-3 ತಿಂಗಳಿಂದ ಬರತ್ತೆ ಅಂತಿದ್ರೆ ಯಾಕೆ ಬಂದಿಲ್ಲ ಅಂದಿದ್ದಕ್ಕೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ, ನನಗೆ ಒಂದು ಏನು ಹೆಲ್ತ್ ಇಶ್ಯೂ ಆಗಿರೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದ್ದಿದೆ. ಇತ್ತೀಚಿನ ದಿನಗಳಲ್ಲಿ ಅವರಿಗೆ ಒಂದು ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟ್ ಆಗಿರೋ ನಂತರ ಒಂದು 40 ದಿನಗಳ ಕಾಲನೇ ಅವರು ಒಂದು ಫುಲ್ ಬೆಡ್ ರೆಸ್ಟನ್ನು ಪಡ್ಕೊತಾ ಇರ್ತಾರೆ. ಆ ಕಾರಣಕ್ಕೋಸ್ಕರ ನಾನು ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಹಾಕೋದು ಲೇಟ್ ಆಯಿತು. ಯಾಕೆಂದರೆ ನಾನು ಕೆಲಸದಲ್ಲೇ ಇದ್ದಿದ್ರೆ ಸೊ ಏನು ಮಾಡ್ತಾ ಇದ್ದೆ ನಾನು, ಮುಖ್ಯಮಂತ್ರಿಗಳಿಗೆ ಪ್ರೆಸರನ್ನು ಹಾಕುವಂಥದ್ದು ಅಥವಾ ಹಣಕಾಸಿನ ಇಲಾಖೆಗೆ ಪ್ರೆಸರನ್ನು ಹಾಕ್ತಾ ಇದ್ದೆ. ಬಟ್ ಈಗ ನಾನು ಕಂಪ್ಲೀಟಾಗಿ ಬೆಡ್ ರೆಸ್ಟಲ್ಲಿ ಇದ್ದ ಕಾರಣ ನಾನು ಯಾವುದೇ ಕೆಲಸವನ್ನು ಮಾಡಲಿಕ್ಕಾಗಿಲ್ಲ, ಆ ಕಾರಣಕ್ಕೋಸ್ಕರ ಲೇಟ್ ಆಗಿದೆ. ಆದರೆ ಇನ್ನು 8ರಿಂದ 10 ದಿನಗಳ ಒಳಗಡೆ ಗೃಹಲಕ್ಷ್ಮಿ ಯೋಜನೆಯ 16, 17 ಹಾಗೆಯೇ 18 3 ಕಂತಿನ ಹಣವನ್ನು ನಾವು ಜಮಾ ಮಾಡ್ತೀವಿ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ 4-6 ಸಾವಿರ ಹಣ ನಿಮಗೆ ಜಮಾ ಆಗತ್ತೆ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಇಲ್ಲಿ ಯಾರಿಗೂ ಕೂಡ ಮೋಸ ಆಗೋದಿಲ್ಲ, ಪ್ರತಿಯೊಬ್ಬರಿಗೂ ಕೂಡ ಹಣ ಜಮಾ ಆಗತ್ತೆ ಅಂತ ಕೂಡ ಒಂದು ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ಸೊ 8ರಿಂದ 10 ಅಂತ ಹೇಳಿದ್ದಾರೆ ದಿನ, ಆದರೆ ಒಂದು ವಾರದಲ್ಲಿ ಖಾತೆಗೆ ಜಮಾ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಯಾಕೆಂದ್ರೆ ಈಗ ನೀವು ನೋಡ್ಬೇಕಾಗತ್ತೆ, ಒಂದೇ ಸರಿ ಹಣವನ್ನು ಬಿಡುಗಡೆ ಮಾಡೋಕ್ಕಾಗಲ್ಲ, ಬೇರೆ ಬೇರೆ ಇಲಾಖೆಗಳಿಂದ ಬೇರೆ ಒಂದಿಷ್ಟು ಹಣವನ್ನು ಬಿಡುಗಡೆ ಮಾಡಬೇಕಾಗಿರುತ್ತೆ. ಸೊ ಪ್ರತಿಯೊಂದು ಇಲಾಖೆಗಳ ಹಣ ಬಿಡುಗಡೆ ಎಷ್ಟಿರುತ್ತೆ ಅಂತ ನೋಡ್ಬಿಟ್ಟು ಹಣಕಾಸಿನ ಇಲಾಖೆ ಹಣವನ್ನು ಬಿಡುಗಡೆ ಮಾಡುತ್ತೆ. ಇಷ್ಟು ದಿನ ನಾನು ಪ್ರೆಸರನ್ನು ಹಾಕ್ತಿದ್ದೆ, 40 ದಿನಗಳ ಕಾಲದಿಂದ ನಾನು ರೆಸ್ಟಲ್ಲಿ ಇರೋದ್ರಿಂದ ಯಾವುದೇ ರೀತಿಯಾಗಿ ಇದ್ರ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ನಾನು ಅಂದರೆ ಪ್ರೆಸರನ್ನು ಹಾಕ್ಲಿಕ್ಕಾಗಿಲ್ಲ, ಆ ಕಾರಣದಿಂದ ಡಿಲೇ ಆಗಿದೆ. ಬಟ್ ಹಣವಂತೂ ಖಂಡಿತ ಹಾಕ್ತೀವಿ, ಮಹಿಳೆಯರಿಗೆ ಲೇಟ್ ಆಗಿದೆ, ಹಣವನ್ನು ತಲುಪಿಸಿಕೊಡುವಂಥ ಕೆಲಸವನ್ನು ನಾವು ಮಾಡೇ ಮಾಡ್ತೀವಿ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ. ಹಾಗೆಯೇ ಸ್ನೇಹಿತರೆ, ನಾನು ಈ ಒಂದು ಫೋನ್ ಕಾಲ್ ವಿಚಾರವನ್ನು ಹೇಳಿದೆ. ತುಂಬ ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಪಡಿತಾ ಇರುವಂತಹ ಮಹಿಳೆಯರಿಗೆ ಫೋನ್ ಕಾಲ್ ಬರ್ತಾ ಇದೆ. ಬಟ್ ಅದು ಏನು ಹೇಳ್ತಾ ಇದ್ದಾರೆ, ನಾವು ಗೌರ್ಮೆಂಟಿಂದನೇ ಕಾಲ್ ಮಾಡ್ತಾ ಇರೋದು ಅಂತ ಹೇಳ್ತಾ ಇದ್ದಾರೆ. ಏನಂತ ಅಂದರೆ, ಸೊ ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನೆ ಹಣ ಆಗಿರ್ಬೋದು ಅಥವಾ ಗೌರ್ಮೆಂಟ್ ಸ್ಕೀಮ್, ಇವಾಗ ಕೇಂದ್ರ ಸರ್ಕಾರದಿಂದ ಬರುವಂಥ ಹಣ ಆಗಿರ್ಬೋದು, ಬೇರೆ ಬೇರೆ ಅನ್ನಭಾಗ್ಯ ಯೋಜನೆ ಹಣ, ಈ ಯೋಜನೆ ಹಣವನ್ನು ಬೇರೆ ರೀತಿಯಲ್ಲಿ ಹಣ ಬರುತ್ತೆ. ಯಾವ ರೀತಿ ಅಂದರೆ 108 ಅಕೌಂಟ್ ಅಂತ ಹೇಳ್ಬಿಟ್ಟು ಹೋಲ್ಡರ್, 108 ಅಕೌಂಟ್ ಹೋಲ್ಡರ್ ಅಂತ ಹೇಳ್ಬಿಟ್ಟು ಒಂದು ಅಕೌಂಟನ್ನು ಮಾಡಿಸ್ಬೇಕು ಬ್ಯಾಂಕಲ್ಲಿ ಅಂತ. ಅಂದರೆ ಈಗ ನಿಮ್ಮದು ಒಂದು SBI ಬ್ಯಾಂಕಲ್ಲಿ ಅಕೌಂಟ್ ಇರುತ್ತಲ್ಲ, ಪ್ರೆಸೆಂಟಾಗಿ ಏನು ಅಕೌಂಟ್ ಹಣ ಬರ್ತಾ ಇರುತ್ತಲ್ಲ, ಅದೇ ಬ್ಯಾಂಕ್, ಯಾವ ಬ್ಯಾಂಕಲ್ಲಿ ನೀವು ಅಕೌಂಟ್ ಮಾಡಿಸಿರ್ತೀರಲ್ವ ಅದೇ ಬ್ಯಾಂಕಿಗೆ ಹೋಗ್ಬಿಟ್ಟು ಸೊ ನೀವು 108 ಅಕೌಂಟ್ ಹೋಲ್ಡರ್ ಅಂತ ಹೇಳ್ಬಿಟ್ಟು ಒಂದು ಅಕೌಂಟನ್ನು ಮಾಡಿಸ್ಬೇಕಾಗತ್ತಂತೆ. ಆ ಬ್ಯಾಂಕಿಗೆ, ಆ ಅಕೌಂಟಿಗೆ ಈ ಗೌರ್ಮೆಂಟ್ ಸ್ಕೀಮ್ಗಳ ಹಣ ನಿಮ್ಗೆ ಏನೇನು ಬರುತ್ತೋ, ಅನ್ನಭಾಗ್ಯ ಇರ್ಬೋದು, ಅಕ್ಕಿ ಯೋಜನೆ ಇರ್ಬೋದು, ಅಥವಾ ಪೆನ್ಷನ್ ಇರ್ಬೋದು, ಪ್ರತಿಯೊಂದು ಈ ಗೌರ್ಮೆಂಟ್ ಸ್ಕೀಮ್ಗಳ ಹಣ ಏನು ಬರುತ್ತೋ ಆ ಖಾತೆಗೆ ಬರುವ ರೀತಿಯಲ್ಲಿ ಹಣವನ್ನು ಮಾಡಬೇಕು. ಇದನ್ನು PM ಕೇಂದ್ರ ಸರ್ಕಾರದಿಂದ ಬಂದಿರುವಂಥ PM account holder ಖಾತೆ ಅಂತ ಹೇಳ್ಬಿಟ್ಟು ಮಾಡುವಂಥದ್ದು ಅಂತ ಹೇಳ್ಬಿಟ್ಟು ಒಂದು ಇವತ್ತೊಂದು ಫೋನ್ ಕಾಲ್ ಬಂದಿದೆ. ಸೊ ಇದು ನಾನು ಕೂಡ ಮಾತಾಡಿದೆ, ಅವರು ಈ ರೀತಿಯಾಗಿ ಇನ್ಫಾರ್ಮೇಷನ್ ಕೊಟ್ಟರು. ಸೊ ನಿಮ್ಮಲ್ಲಿ ಯಾರಿಗಾರು ಈ ರೀತಿ ಫೋನ್ ಕಾಲ್ ಬಂದಿತ್ತು ಅಥವಾ ನಿಮ್ಗೆ ಏನಾದರೂ ಇದ್ರ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಯಾರಿಗಾರು ಫೋನ್ ಬಂದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಯಾಕಂದರೆ ಪ್ರತಿಯೊಬ್ಬರು ಮಹಿಳೆಯರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಇದ್ರ ಬಗ್ಗೆ ಇನ್ನೂ ಕೂಡ ಏನು ಕ್ಲಾರಿಟಿ ಬಂದಿಲ್ಲ, ಬಟ್ ಫೋನ್ ಕಾಲ್ ಬಂದಿರೋದು ನನಗೆ ಗೊತ್ತಿರೋರಿಗೆ ಖಂಡಿತ ಕ್ಲಾರಿಟಿ ಇದೆ. ಹಾಗೆ ನಾನು ಕೂಡ ಮಾತಾಡಿದ್ದೀನಿ. ನಿಮ್ಮಲ್ಲಿ ನನ್ನ ವಿಡಿಯೋನ ನೋಡ್ತಾ ಇರುವಾಗ ಯಾರಿಗಾರು ವಿಡಿಯೋ ಬಂದಿದ್ರೆ ಅಥವಾ ಫೋನ್ ಕಾಲ್ ಬಂದಿದ್ರೆ ದಯವಿಟ್ಟು ತಿಳಿಸ್ಕೊಡಿ ಅಂತ ಹೇಳ್ತೀನಿ. ಯಾಕಂದರೆ ನಿಮ್ಮಿಂದ ಬೇರೆಯವರಿಗೆ ಸಹಾಯ ಆಗುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಮರಿಬೇಡಿ, ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ, ನಿಮಗೆ ಫೋನ್ ಕಾಲ್ ಬಂದಿದ್ರೆ ತಿಳಿಸ್ಕೊಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.